ಸ್ನೇಹಿತರೆ ಎಲ್ಲರಿಗೆ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ನಾನು ರವೆ ವಡ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಉದ್ದಿನಬೇಳೆ ವಡ ತಿಂದಿದ್ದೀರ, ಆಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ವಡಗಳನ್ನು ಟ್ರೈ ಮಾಡಿರ್ಬೋದು ಸಾಬುದಾನಿ. ಆದರೆ ರವೆ ವಡಾನು ನೋಡಿಬಿಡಿ. ಒಂದು ಕಪ್ಪು ಅಕ್ಕಿ ಹಿಟ್ಟು, ಅದಕ್ಕೆ ಒಂದು ಕಪ್ಪಷ್ಟು ರವೆ, ಒಂದು ಕಮ್, ಆಮೇಲೆ ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಜೀರಿಗೆ ಪೌಡರ್ನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಒಣಖಾರ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಈರುಳ್ಳಿ, ಒಂದು ಒಂದು ಸ್ವಲ್ಪ ಟೊಮೆಟೊನ ಹಾಕ್ಕೊಳ್ಳಿ. ಸರಿಯಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸರಿಯಾಗಿ ಹಿಟ್ಟು ಮಿಕ್ಸ್ ಆಗಬೇಕಲ್ವ. ತುಂಬ ಈಸಿ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಸ್ನ್ಯಾಕ್ಸ್ನ ಟ್ರೈ ಮಾಡಿ ನೋಡಿ. ತುಂಬ ಹೊತ್ತು ಟೈಮ್ ತೊಗೊಲ್ಲ, ಕೇವಲ ಒಂದು ಮೂರರಿಂದ ನಾಲ್ಕು ನಿಮಿಷದಲ್ಲಿ ನೀವು ಚಟ್ಪಟ್ ಅಂತ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಥವಾ ಸ್ನ್ಯಾಕ್ಸ್ನ, ಈವ್ನಿಂಗ್ ಸ್ನ್ಯಾಕ್ಸ್ ಇದ್ರ ಜೊತೆಗೆ ಚಾನ ಕೂಡ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ಳಿ. ಯಾವ ಥರ ಕಲಿಸ್ಕೋಬೇಕಂದ್ರೆ ಗಟ್ಟಿ ಅಲ್ಲ, ಒಂಚೂರು ಅಳಸ್, ಅಂದರೆ ಇವಾಗ ಇಡ್ಲಿ ಇಡ್ಲಿ ಹಿಟ್ಟಂತ ಇರುತ್ತಲ್ಲ ಆ ಥರ, ದೋಸೆ ಹಿಟ್ಟಂತ ಇರುತ್ತಲ್ಲ, ಸ್ವಲ್ಪ ಪೂರ್ತಿ ಲಿಕ್ವಿಡು ಅಲ್ಲ, ಒಂದು ಸ್ವಲ್ಪ ಮೀಡಿಯಮ್ದಲ್ಲಿ ನಾನು ತೋರಿಸಿದ್ದೀನಿ ನೋಡಿ, ಆ ಅದೇ ಥರನೇ ನಾದ್ಕೊಳ್ಳಿ ಚೆನ್ನಾಗಿ. ನೋಡಿ, ಈ ಕ್ವಾಂಟಿಟಿಯಲ್ಲಿ ಬರಬೇಕು ನಾವು ನಾದ್ಕೊಂಡಿರೋದು. ಇವಾಗ ಸ್ವಲ್ಪ ತೆವೆಗೆ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಚಿ ಗ್ಯಾಸ್ ಮೇಲೆ ಇಟ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಗ್ಯಾಸ್ ಕಾಯೋಕೆ ಬಿಟ್ಟು ಆ ಕಡೆ ಅಷ್ಟೊತ್ತಿನಲ್ಲಿ ಹಿಟ್ಟು ನೆಂದಿರುತ್ತೆ. ಆಮೇಲೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಕೈ ಮೇಲೆ ಒಂದು ಒಂದು ಗಾತ್ರದ ಉಂಡೆ ಹಾಕ್ಕೊಂಡು ಅದನ್ನು ತಟ್ಬಿಟ್ಟು ಮಧ್ಯೆ ಫಿಂಗರ್ ಪ್ರೆಸ್ ಮಾಡಿದ್ರೆ ಆಯಿತು ವಡ. ನಿಮಗಂತೂ ವಡ ಮಾಡೋದು ಗೊತ್ತೇ ಇದೆ, ಹೇಗೆ ಮಾಡ್ತೀರಾ ಮಾಡೋದಂತ. ನಾನು ಹಳೆ ವಿಡಿಯೋದಲ್ಲೂ ತೋರಿಸ್ತಿದ್ದೀನಿ ಉದ್ದಿನಬೇಳೆ ವಡ ಹೆಂಗೆ ಮಾಡೋದಂತ. ಸೊ ಇದು ರವೆ ವಡ ಹೆಂಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಥರ ಎಲ್ಲ ವಡಗಳನ್ನು ರೆಡಿ ಮಾಡ್ಕೊಳ್ಳಿ. ನಿಮಗೆ ಎಷ್ಟೆಲ್ಲ ಬೇಕೋ ಅಷ್ಟೊಂದೆಲ್ಲ. ಮಿನಿಮಮ್ ಇದರಿಂದ ಒಂದು ಜಸ್ಟ್ ಒಂದು ಕಪ್ಪಿಗೆ ಒಂದು ಆರರಿಂದ ಏಳು ವಡ ರೆಡಿಯಾಗಿದೆ. ನೋಡಿ, ಎಷ್ಟೊಂದೆಲ್ಲ ವಡ ಆಗಿದೆ ಕೇವಲ ಒಂದೇ ಕಪ್ಪಿಂದ.
ಇವಾಗ ಒಂದು ಚಮಚ ತಗೊಳ್ಳಿ, ಚಮಚದಿಂದ ಒಂದು ಕಡೆ ಬೆಂದಿರುತ್ತೆ, ಇನ್ನೊಂದು ಕಡೆ ತಿರುವಾಕೊಳ್ಳಿ. ಇದಕ್ಕೆ ತುಂಬ ಎಣ್ಣೆನೂ ಬೇಕಾಗಲ್ಲ. ಸೊ ಒಂದು ಸ್ವಲ್ಪ ಎಣ್ಣೆ ಇದ್ದರೆ ಸಾಕು. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಇದ್ದರೆ ಚೆನ್ನಾಗಿ ಬೆಂದದ್ದು ನೋಡಿ. ಜೂಮ್ ಮಾಡಿ ಕೂಡ ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಇದು ಅಂತ. ಒಂದು ಒಳ್ಳೆ ಹೆಲ್ತಿ ಫುಡ್ ಅಂತಲೇ ಅನ್ಬೋದು. ನೋಡಿ, ಫೈನಲಿ ಸ್ನ್ಯಾಕ್ಸ್ ಎಲ್ಲ ರೆಡಿಯಾಗಿದೆ. ಇವಾಗ ಎಲ್ಲನೂ ಸಪ್ರೇಟಾಗಿ ಒಂದು ಪ್ಲೇಟ್ನಾಗ ತಗೊಂಡು, ಬೇಕಂದರೆ ಸ್ವಲ್ಪ ರೆಡ್ ಕಲರ್ ಚಟ್ನಿ ಮಾಡಿಕೊಂಡು ಅಥವಾ ಸಾಸ್ ಜೊತೆಗೆ ತಿನ್ನಿ ಅಲ್ವಾ, ಹಾಗೆ ತಿನ್ನೋಕೆ ಕೂಡ ಟೇಸ್ಟ್ ಆಗುತ್ತೆ. ಸೊ ತುಂಬ ಪೇಷನ್ಸಿಂದ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.